ನಮಸ್ತೆ ವೀಕ್ಷಕರೇ, ಹಿಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ manifestation ಅಂದ್ರೆ ಏನು, ಅದು ಹೇಗೆ ಮಾಡೋದು, ಧ್ಯಾನದ ರೂಪದಲ್ಲಿ ಹೇಗೆ manifestation ಅನ್ನ ಅಚೀವ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಟ್ಟಿದ್ದೆ. ಪ್ರತಿ ಬಾರಿ ನಿಮ್ಮ manifestation ಪ್ರಯತ್ನವನ್ನ ಮಾಡಿದ್ರು ಕೂಡ ಅದು ನಿಮಗೆ ಫಲ ಕೊಡ್ತಿಲ್ಲ, ಅದರಿಂದ ಯಾವುದೇ ರೀತಿಯ ರಿಸಲ್ಟ್ ನಿಮಗೆ ಸಿಗ್ತಿಲ್ವಾ? ಹಾಗಿದ್ರೆ ಈ ವಿಡಿಯೋ ನಿಮಗೋಸ್ಕರ ಮಾಡ್ತಿರೋದು. ಇವತ್ತು ನಾನು ನಿಮಗೆ ಹೇಳುವಂತ ವಿಧಾನ ಇದು ಯಾವುದೇ ರೀತಿಯ ಮಂತ್ರ ಅಲ್ಲ ಅಥವಾ ಯಾವುದೇ ರೀತಿಯ ಮ್ಯಾಜಿಕ್ ಕೂಡ ಅಲ್ಲ. ಇದು ಪ್ಯೂರೆಸ್ಟ್ ಆಗಿ ನಿಮ್ಮ ಅನುಭವಕ್ಕೆ ಬರುವಂತಹ manifestation ಟೆಕ್ನಿಕ್. ಇದನ್ನ ಹೇಗ್ ಮಾಡೋದು ಅಂತ ನಾನು ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.
ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು.
ವೀಕ್ಷಕರೇ, ಇವತ್ತು ನಾವು manifestation ಮಾಡ್ತಿರೋ ರೀತಿ ಸ್ವಲ್ಪ ವಿಭಿನ್ನವಾಗಿದ್ದು, ಎದಕ್ಕೆ ಅಂದ್ರೆ ಇದರಲ್ಲಿ ನಮ್ಮ ಕಂಪ್ಲೀಟ್ ಫೋಕಸ್ಸು ಹಾಗೆ ಕಾನ್ಸಂಟ್ರೇಷನ್ ಪೂರ್ತಿಯಾಗಿ ನಮ್ಮ ಉಸಿರು ಹಾಗೆ ನಮ್ಮ ಕಲ್ಪನೆ ಮೇಲಿರುತ್ತೆ. ಅಂದ್ರೆ it's completely breath and visualization ಮೇಲೆ ಕಂಪ್ಲೀಟ್ ಆಗಿರೋದ್ರಿಂದಾಗಿ ಇದು ನಿಮಗೆ ಕಮ್ಮಿ ಟೈಮಲ್ಲಿ ತುಂಬಾ ಬೇಗ ಒಂದು ರಿಸಲ್ಟ್ನ ಕೊಡೋಕೆ ಟ್ರೈ ಮಾಡುತ್ತೆ. ಇದನ್ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಫಸ್ಟು ಏನಕ್ಕೆ manifestation ವರ್ಕ್ ಆಗ್ತಿಲ್ಲ, ಯಾಕೆ ಇಷ್ಟು ದಿನ ಪ್ರಯತ್ನ ಪಟ್ಟಿದ್ದೀರಾ ಬಟ್ ಪ್ರಾಪರ್ ವೇಲೆ ಮಾಡಿರ್ತೀರಾ, ಬಟ್ ಯಾಕೆ ನಿಮಗೆ manifestation ರಿಸಲ್ಟ್ ಕೊಟ್ಟಿಲ್ಲ ಅಂತ ಒಂದು ಚಿಕ್ಕದಾಗಿ ನೋಡೋದಾದ್ರೆ, manifestation ಅನ್ನ ಮಾಡ್ಬೇಕಾದ್ರೆ ನಿಮ್ಮ ಕಂಪ್ಲೀಟ್ ಪೂರ್ತಿ ಗಮನ ಏನಾಗಿರುತ್ತೆ, ಅದು ಎಲ್ಲೆಲ್ಲ ಓಡಾಡ್ತಿರುತ್ತೆ. ಏನಿರುತ್ತೆ ಅಂದ್ರೆ ಫ್ಯೂಚರ್ ಅಲ್ಲಿ ಹೋಗ್ಬಿಟ್ಟಿರುತ್ತೆ, ಅದು ಪ್ರೆಸೆಂಟ್ ಅಲ್ಲಿ ಇದೆ, ಅದು ಪ್ರಾಬ್ಲಮ್ ಆಗುತ್ತೆ. manifestation ಅನ್ನ ಮಾಡೋ ರೀತಿನೇ ಕೆಲವು ಸಲ ತಪ್ಪಾಗಿರೋದ್ರಿಂದಾಗಿ ಆ ಥರ ಆಗಿರುತ್ತೆ. manifestation ಹೇಗೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಇವಾಗ ನಿಮ್ಮ ಲೈಫಲ್ಲಿ ಕಾರ್ ಅಂತ ಬರ್ಬೇಕಂತಿರುತ್ತೆ. manifestation ಅನ್ನ ನೀವು ಹೇಗೆ ಮಾಡ್ಕೋಬೇಕು ಅಂದ್ರೆ, ನಿಮ್ಮ ಹತ್ರ ಆಗ್ಲೇ ಕಾರ್ ಇದೆ, ನೀವು ಕಾರ್ ಓಡಿಸ್ತಿದ್ದೀರಾ, ಈ ರೀತಿ manifestation ಮಾಡ್ಕೋಬೇಕು. ಬಟ್ ತುಂಬಾ ಜನ ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡ್ತಾರೆ ಅಂದ್ರೆ, ನೀವು ಇವಾಗ ಶೋರೂಮ್ ಹೋಗ್ತಿದ್ದೀರಾ, ಕಲರ್ ಚೂಸ್ ಮಾಡ್ತಿದ್ದೀರಾ, ಕಾರ್ ಪರ್ಚೇಸ್ ಮಾಡ್ತಿದ್ದೀರಾ, ಈ ತರ ಮ್ಯಾನಿಫೆಸ್ಟ್ ಮಾಡ್ಕೊಳಕ್ ಶುರು ಮಾಡ್ತಾರೆ. ಇದು one of the wrong method. So manifestation ಅಂದ್ರೇನೆ ನಿಮ್ಮ ಹತ್ರ ಆಗ್ಲೇ ಆ ವಸ್ತು ಇದೆ ಅಥವಾ ಆ ಥಿಂಗ್ಸ್ಗಳು ನಿಮ್ಮ ಹತ್ರ ಇದೆ ಅಂತ ನೀವು ಆಗ್ಲೇ ಕೇಳ್ಕೊಳ್ಳೋದು ಅಥವಾ ಫೀಲ್ ಮಾಡೋಕ್ ಶುರು ಮಾಡ್ತಾ ಇರೋದು, ಇದನ್ನ ನಾವು manifestation ಅಂತ ಕರಿತೀವಿ. ಸೊ ಈ ತರ ಮಾಡ್ಬೇಕಿದ್ರೆ ಏನಾಗುತ್ತೆ, ನೀವು ಫ್ಯೂಚರ್ ಕನ್ಸುಗಳನ್ನ ಕಾಣ್ತಿದ್ರು ಕೂಡ ನೀವು ಅಲ್ಲಿ ಪ್ರೆಸೆಂಟ್ ಅಲ್ಲೇ ಇರ್ತೀರಾ. ಏನಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನನಗೆ 3 ವರ್ಷ ಆದ್ಮೇಲೆ ಈ ತರ ಆಗ್ಬೇಕು ಅಂತ ಏನೇನಿರುತ್ತೆ, ನಾನು 3 ವರ್ಷ ಫ್ಯೂಚರ್ ಅಲ್ಲಿ ಎತ್ಕೊಂಡೆ ಅದನ್ನೆಲ್ಲಾನು ಯೋಚನೆ ಮಾಡೋಕ್ ಶುರು ಮಾಡಿರ್ತೀನಿ. ಹಂಗಾದ್ರೆ ಅದು ಅವತ್ತಿನ 3 ವರ್ಷಕ್ಕೆ ಅದು ಪ್ರೆಸೆಂಟ್ ಅಂತಾನೆ ಕೌಂಟಿಗೆ ಬರುತ್ತೆ, ಅದು ಫ್ಯೂಚರ್ ಅಂತ ಕೌಂಟಿಗೆ ಬರಲ್ಲ. ಸೊ ಹಾಗಾಗಿ ಇವಾಗ ನೀವು ಆ 3 ಇಯರ್ಸ್ ಪ್ಲಸ್ ಅಲ್ಲಿ ಕುತ್ಕೊಂಡು ಯೋಚನೆ ಮಾಡ್ತಿದ್ದೀರಾ ಅಂದಾಗ ನಿಮ್ಮ ಪ್ರೆಸೆಂಟ್ ಬಗ್ಗೆ ಯೋಚನೆ ಮಾಡೋಕ್ ಶುರು ಮಾಡ್ಬೇಕು. ಪ್ರೆಸೆಂಟ್ ಅಲ್ಲಿ ಯಾವಾಗ ಇರ್ತೀರಾ, ನಿಮ್ಮ ಪೂರ್ತಿ ಗಮನ ನಿಮ್ಮ ಬ್ರೀದಿಂಗ್ ಮೇಲಿದ್ದಾಗ. ನೀವು ಪ್ರತಿ ಬಾರಿ manifestation ಮಾಡ್ಬೇಕಾದ್ರೆ ನಿಮ್ಮ ಪೂರ್ತಿ ಗಮನ ನಿಮ್ಮ ಉಸಿರಾಟದ ಮೇಲೆ ಇರ್ಬೇಕಾಗತ್ತೆ. ಹಾಗೆ ಉಸಿರಾಟದ ಮೇಲೆ ಇತ್ಕೊಂಡು ನೀವು ಅದನ್ನೆಲ್ಲಾನು ವಿಜುವಲೈಸ್ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ಅದು ಹೇಗೆ ಅನ್ನೋದನ್ನ ನಾನು ನಿಮಗೆ ಡೀಟೇಲ್ಡ್ ಆಗಿ ತಿಳಿಸ್ಕೊಡ್ತೀನಿ, ಬನ್ನಿ. ಹಾಗಿದ್ರೆ ಶುರುವಿನಲ್ಲಿ ಏನ್ ಮಾಡಿ, ನಿಧಾನವಾಗಿ ಸುಖಾಸನದಲ್ಲಿ ಕುತ್ಕೊಳ್ಳಿ. ಸುಖಾಸನದಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ ಅಂದ್ರೆ ಚಪ್ಪಲ್ಗಾಲೆ ಹಾಕೊಂಡು ಕೂಡ ಕೂರ್ಬೋದು, ಅಥವಾ ಪದ್ಮಾಸನದಲ್ಲಿ ಬೇಕಾದ್ರೂ ಕೂರ್ಬೋದು. ನೆಲದ ಮೇಲೆ ಯಾರಿಗೆ ಕೂರಕ್ಕಾಗಲ್ಲ ಅನ್ಸುತ್ತೆ ಅವ್ರು ಚೇರ್ ಮೇಲೆ ಕೂತು ಮಾಡ್ಬೋದು. ನನಗೆ ಕೂರಕ್ಕೂ ಆಗಲ್ಲ ಬೆನ್ನೋವು ಅನ್ನೋರು ಮಲ್ಕೊಂಡು ಕೂಡ ಇದನ್ನ ಟ್ರೈ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಕೂತ್ಕೊಂಡಾಗ ಏನ್ ಮಾಡ್ತೀರಾ, ಮೊದಲನೇದಾಗಿ ಇಷ್ಟಾರ್ಥ ಸಿದ್ಧಿ ಮುದ್ರೆ ನಾನು ಆಗ್ಲೇ ಹೇಳಿದ ತರ ಈ ರೀತಿ ನಿಮ್ಮ ಕೈಗಳನ್ನ ಇಷ್ಟಾರ್ಥ ಸಿದ್ಧಿ ಮುದ್ರೆಯಲ್ಲಿ ಇಟ್ಕೊಂಡು ಕೂತ್ಕೊಳ್ಳಿ. ಯಾರ್ಯಾರಿಗೆ ಇಷ್ಟಾರ್ಥ ಸಿದ್ಧಿ ಮುದ್ರೆ ಇಟ್ಕೊಳ್ಳೋಕೆ ಬರಲ್ಲ ಅಥವಾ ಹೇಗೆ ಮಾಡೋದು ಅನ್ನೋದಿದ್ರೆ ಅದನ್ನು ನೀವು ನನ್ನ ಹಿಂದಿನ ವಿಡಿಯೋದಲ್ಲಿ ಕೂಡ ನೋಡ್ಬೋದು. ಇಷ್ಟಾರ್ಥ ಸಿದ್ಧಿಯಲ್ಲಿ ಇಟ್ಕೊಂಡು ಕೂತ್ಕೊಂಡು ನಿಧಾನವಾಗಿ focus on your breath. Inhale, 1 2 3 4 5. Exhale. Inhale, 1 2 3 4 5. Exhale. Deep inhale and exhale. ನಿಧಾನವಾದ ಉಸಿರಾಟ. ಯಾವುದೇ ಕಾರಣಕ್ಕೂ ಉಸಿರನ್ನ ಜೋರಾಗಿ ತಗೊಂಡು ಜೋರಾಗಿ ಬಿಡಬಾರ್ದು. ನಿಧಾನವಾಗಿ ಉಸಿರನ್ನ ತಗೊಂತೀರಾ, ನಿಧಾನವಾಗಿ ಉಸಿರನ್ನ ಬಿಡ್ತೀರಾ. ನಿಮ್ಮ ಪೂರ್ತಿ ಗಮನ ನಿಮ್ಮ ಉಸಿರಾಟದ ಮೇಲೆ ಇರುತ್ತೆ. ಯಾವ ರೀತಿ ಎದೆ ಹಾಗೆ ಹೊಟ್ಟೆ ದಪ್ಪ ಆಗ್ತಿದೆ ಉಸಿರನ್ನ ತಗೊಂಡಾಗ, ಹಾಗೆ ಹೊರಗೆ ಬಿಟ್ಟಾಗ ಹೇಗೆ ಸಣ್ಣ ಆಗ್ತಿದೆ, ಒಳಗೆ ಹೋಗ್ತಿದೆ ಅನ್ನೋದ್ರ ಮೇಲೆನೆ ನಿಮ್ಮ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಇರುತ್ತೆ. ನಿಧಾನವಾಗಿ ಉಸಿರನ್ನ ತಗೊಂತೀರಾ, ಹಾಗೆ 5 ಕೌಂಟ್ಗಳನ್ನ ಕೌಂಟ್ ಮಾಡ್ತೀರಾ, ಮತ್ತೆ ನಿಧಾನಕ್ಕೆ ಉಸಿರನ್ನ ಬಿಡ್ತೀರಾ. ಹೀಗೆ ಸುಮಾರು ಒಂದ್ 5ರಿಂದ 7 ನಿಮಿಷಗಳಷ್ಟು ನೀವು ಇದನ್ನ ಟ್ರೈ ಮಾಡ್ಬೇಕು. ಈ ರೀತಿ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಮೊದಲು ನಿಮ್ಮ ಉಸಿರಾಟ ಶಾಂತವಾಗಿ ಒಂದು ಶಾಂತ ರೀತಿಯಲ್ಲಿ ಬರುತ್ತೆ. ನಿಮ್ಮ ಹಾರ್ಟ್ ಬಿಟ್ಟು ಏನ್ ಫಾಸ್ಟ್ ಆಗಿ ಹೊಡ್ಕೊಂತಿರತ್ತೆ ಅದೆಲ್ಲ ತುಂಬಾ ಕಾಮ್ ಆಗುತ್ತೆ. ಹಾಗೆ ನಿಮ್ಮ ಮನಸ್ಸಲ್ಲಿ ಇದ್ದಂತಹ ಅಷ್ಟು ಆಲೋಚನೆಗಳು ನಿಧಾನವಾಗಿ ಕಮ್ಮಿ ಆಗ್ತಾ ಬರುತ್ತೆ. ಯಾಕಂತಂದ್ರೆ ನಿಮ್ಮ ಪೂರ್ತಿ ಗಮನ ನಿಮ್ಮ ಉಸಿರಾಟದ ಮೇಲೆ ಇರುತ್ತೆ. ಇದಾದ ನಂತರ ನಿಮ್ಮ ಮುಖದಲ್ಲಿ ಒಂದು ಸಣ್ಣ ಮುಗುಳ್ನಗು ಬರುತ್ತೆ. ಹಾಗೆ ಮನಸ್ಸು ಶಾಂತವಾಗತ್ತೆ. ನಿಮ್ಮ ದೇಹ ಕೂಡ ಹಗುರವಾಗಿ ಅನಿಸ್ತಿರತ್ತೆ, ಮನಸ್ಸು ಶಾಂತವಾಗಿರುತ್ತೆ. ಅದ್ರ ಜೊತೆಗೆ ನಿಮ್ಮ ಉಸಿರಾಟ ಕೂಡ ತುಂಬಾ ನಿಧಾನಗತಿಯಲ್ಲಿ ಹೋಗಿ ಬಂದು ಮಾಡ್ತಿರತ್ತೆ. ಹಾಗೆ ಇಲ್ಲಿ ಮುಖ್ಯವಾಗಿ ಮಾಡೋ ತಪ್ಪುಗಳು ಏನು ಅಂತ ಅಂದ್ರೆ, ನಾನು ಮುಂಚೆನೆ ಹೇಳಿದ ಹಾಗೆ ನೀವು ಪ್ರೋಸೆಸ್ ನಡೀತಿದೆ ಅನ್ನೋ ತರ ಯಾವತ್ತೂ ಫೀಲ್ ಮಾಡಬಾರ್ದು. ಪ್ರೋಸೆಸ್ ಕಂಪ್ಲೀಟ್ ಆಗಿದೆ, you are already succeeded in that process ಅನ್ನೋ ತರ ಫೀಲ್ ಮಾಡಬೇಕು. ಹೇಗೆ ಅಂದ್ರೆ, ನಾನು ಆಗ್ಲೇ ಒಂದು ಕಾರ್ ಎಕ್ಸಾಂಪಲ್ ಕೊಟ್ಟೆ. ಸೊ ನೀವು ಕಾರ್ನ ಪರ್ಚೇಸ್ ಮಾಡ್ತಿದ್ದೀರಾ, ಅದು ನಡೀತಾ ಇದೆ ಅಂತಲ್ಲ, ನೀವು ಆಗ್ಲೇ ಕಾರ್ ತಗೊಂಡಿದ್ದೀರಾ, ಕಾರಲ್ಲಿ ಓಡಾಡ್ತಿದ್ದೀರಾ, ಅಥವಾ ಕಾರ್ ಮನೆ ಮುಂದೆ ನಿಂತಿದೆ, ನೀವು ಅದೇ ಕಾರ್ ಮೇಲೆ ಕುತ್ಕೊಂಡಿದ್ದೀರಾ, ಅಥವಾ ಏನೋ ಮಾಡ್ತಿದ್ದೀರಾ, ಈ ತರದ್ದು. ಸೊ ಈ ತರದ್ದು ಕಲ್ಪನೆಗಳಿಗೆ ನೀವು ಹೋಗ್ಬೇಕು. ವಿಜುವಲೈಸೇಷನ್ಗೆ ಯಾವಾಗಲೂ ಕಾರ್ ಪರ್ಚೇಸ್ ಮಾಡಕ್ ಹೋಗ್ತಾ ಇದ್ದೀನಿ ಅನ್ನೋ ತರದ್ದಲ್ಲ, ಆಗ್ಲೇ ಕಾರ್ ನಿಮ್ಮ ಹತ್ರ ಇದೆ ಅಂತ. ಇದು ಜಸ್ಟ್ ಫಾರ್ ಎಕ್ಸಾಂಪಲ್. ಸೊ ಇದೇ ರೀತಿ ತುಂಬಾ ರೀತಿಯ ಮ್ಯಾನಿಫೆಸ್ಟೇಷನ್ಸ್ಗಳು ಬರುತ್ತೆ. ತುಂಬಾ ಜನ ಅವರ ಕರಿಯರ್ ಅಲ್ಲಿ ಡೆವಲಪ್ ಆಗಕ್ಕೆ, ಅಥವಾ ತುಂಬಾ ಜನ ಅವರ ಫ್ಯೂಚರ್ ಚೆನ್ನಾಗಿರ್ಲಿ ಅಂದ್ರೆ ಒಂಥರ ಸಮೃದ್ಧಿಯಾಗಿರ್ಲಿ ಅಂತ, ಇನ್ನ ತುಂಬಾ ಜನ ಹಣದಿಂದಾಗಿ ಇರ್ಬೇಕು ಅಂತ, ಸುಖ ಶಾಂತಿ ನೆಮ್ಮದಿ, ಈ ರೀತಿ ತುಂಬಾ ವಿಷಯಗಳನ್ನ ಕೇಳ್ತಾರೆ. ಸೊ ಆ ರೀತಿ ನೀವು ಯಾವ ವಿಷಯಗಳಿಗೆ ನೀವು ನಿಮಗೆ ಬೇಡ್ಕೊಂತಿದ್ರೋ ಅದನ್ನ ನಿಧಾನವಾಗಿ ತಗೊಂಡೋಗೋದಿಕ್ಕೆ ಟ್ರೈ ಮಾಡಿ. ಹಾಗೆ ಇದನ್ನ manifestation ಮಾಡ್ಬೇಕಾದ್ರೆ ಯಾವಾಗ್ಲೂ ನೀವು ಫೋರ್ಸ್ಫುಲ್ ಆಗಿ ಮಾಡಬಾರ್ದು. ಯಾರೋ ಹೇಳ್ತಿದ್ದಾರೆ, ಯಾರಿಗೋ ಐತಂತೆ, ನನಗೂ ಆಗ್ಬೋದೇನೋ, ಈ ತರದ್ ಯಾವತ್ತು ಫೋರ್ಸ್ ಆಗಿ manifestation ಮಾಡಬಾರ್ದು. It's like a flow. ಹೋಗ್ತಾ ಹೋಗ್ತಾ ನಿಮ್ ಲೈಫಲ್ಲಿ ಅನ್ಸೋಕ್ ಶುರು ಆಗುತ್ತೆ, ಓಕೆ ನನಗೆ ಇವಾಗ ಏನ್ ಬೇಕು ಅಟ್ ಪ್ರೆಸೆಂಟ್, ಓಕೆ ನನಗೆ ಇವಾಗ ಶಾಂತಿ ಬೇಕು, ಮನ್ಸಲ್ಲಿ ಒಂದ್ ರೀತಿ ನೆಮ್ಮದಿ ಬೇಕು. ಸೊ ಆ ಥರ ನೀವು ನಿಧಾನಕ್ಕೆ ಕೇಳ್ತಾ ಹೋಗ್ಬೇಕು, ಫ್ಲೋ ಅಲ್ಲಿ ಹೋಗ್ಬೇಕು. ಯಾವತ್ತೂ ಅದು ಫೋರ್ಸ್ ಇಂದ ಬರಬಾರ್ದು. ಯಾರೋ ಹೇಳಿದ್ರು ಆ ರೀತಿ ಆಗ್ಬೇಕು, ಈ ರೀತಿ ಆಗ್ಬಾರ್ದು ಅಂತ ಫೋರ್ಸ್ಫುಲ್ ಆಗಿ ನೀವು ಯಾವತ್ತೂ manifestation ಮಾಡೋಕ್ಕಾಗಲ್ಲ. ಮತ್ತೆ ಇದಕ್ಕೆ ಬೆಸ್ಟ್ ಟೈಮ್ ಯಾವಾಗ ಅಂತಂದ್ರೆ usually we prefer in the morning. So ಬೆಳಿಗ್ಗೆ ಸಮಯ ಏನಿರುತ್ತೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ಬಟ್ 3:30-4 ಗಂಟೆಗೆ ಎದ್ದೇಳಕ್ಕಾಗಲ್ಲ ಅನ್ನೋರು ನೀವು ಯಾವಾಗ ಎದ್ದೇಳ್ತೀರಾ, ಬೆಳಿಗ್ಗೆ ಸಮಯದಲ್ಲಿ ಸೂರ್ಯ ಉದಯಿಸೋ ಸಮಯ ಆಗಿರ್ಬೋದು ಅಥವಾ ಸೂರ್ಯ ಉದಯಿಸೋದಕ್ಕಿಂತ ಮುಂಚೆ ಆಗಿರ್ಬೋದು, ಅವಾಗ ಆಕ್ಸಿಜನ್ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಮೆಡಿಟೇಷನ್ ಮಾಡೋರು ಈ manifestation ಅನ್ನ ಕೂಡ ಆಡ್ ಮಾಡ್ಕೋಬಹುದು. ಸುಮಾರು ಒಂದು 5ರಿಂದ 7 ನಿಮಿಷಗಳವರೆಗೆ ನೀವು ಇದನ್ನ ಟ್ರೈ ಮಾಡ್ಬೋದು. ಅದ್ರ ಜೊತೆಗೆ ದಿನದಲ್ಲಿ 2ರಿಂದ 3 ಸಲ ಬೇಕಾದ್ರೂ ಮಾಡ್ಬೋದು. ನಿಮ್ಗೆ ಈವ್ನಿಂಗ್ ಟೈಮಲ್ಲಿ ಕೂಡ ಟೈಮ್ ಇದೆ ಅಂದ್ರೆ ಈವ್ನಿಂಗ್ ಮಾಡ್ಬೋದು, ಅಥವಾ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಕೂಡ ನೀವು ಇದನ್ನ ಟ್ರೈ ಮಾಡ್ಬೋದು. Manifestation ಅಲ್ಲಿ ಕಾಮನ್ ಮಿಸ್ಟೇಕ್ಸ್ ಅಂತ ಕೆಲವು ಬರುತ್ತೆ. ಅದು ಯಾವುದು ಅಂತಂದ್ರೆ, ಮೊದಲನೇದು ಅತಿ ಆಸೆ. ತುಂಬಾ ಬೇಕು, ನನಗೆ ಬೇಕು ಅನ್ನೋದು ಕೂಡ ಇದರಲ್ಲಿ ತುಂಬಾ ಬಿಗ್ ರೋಲ್ ನ ಪ್ಲೇ ಮಾಡುತ್ತೆ. ಯಾಕಂತಂದ್ರೆ ನಾವು ನಮಗೆ ಎಷ್ಟು ಹೆಲ್ಪ್ ಆಗುತ್ತೋ ಅಷ್ಟನ್ನು ಮಾತ್ರ ಕೇಳಬೇಕು. ಇವಾಗ ನಾನು manifestation ಮಾಡ್ತೀನಿ ಅಂತ ನಾನು ಇವತ್ತಿಂದ ಅಂಬಾನಿ ಆಗ್ಬೇಕು ಅಥವಾ ಅದಾನಿ ಆಗ್ಬೇಕು, ಈ ತರದ manifestation ಅನ್ನ ಯಾವತ್ತೂ ಮಾಡಬಾರ್ದು. manifestation ಯಾವಾಗ್ಲೂ ನಮ್ಮ ಜೀವನಕ್ಕೆ ಹೇಗೆ ಅದು ಸಹಾಯ ಮಾಡುತ್ತೆ ಅನ್ನೋದನ್ನ ನೋಡಿ ನಾವು manifestation ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ಇವಾಗ ನಿಮಗೆ ತುಂಬಾ ದಿನದಿಂದ ಆಸೆ ಇರುತ್ತೆ, ಯಾವ್ದೋ ಒಂದು ಬೈಕ್ ತಗೋಬೇಕನ್ನೋ ಆಸೆ ಇರುತ್ತೆ, ಅಥವಾ ನಿಮ್ಮ ಕೆಲಸದಲ್ಲಿ ತುಂಬಾ ನಿಮ್ಮ ಪರಿಶ್ರಮ ಇರುತ್ತೆ, ಆದ್ರೆ ಯಾವುದೇ ರೀತಿಯಿಂದ ಸಕ್ಸಸ್ ಆಗ್ತಿರಲ್ಲ, ಅಥವಾ ಕಂಪ್ನಿನ ಚೇಂಜ್ ಮಾಡ್ಬೇಕು ಅನ್ಕೊಂಡವ್ರು ಅಥವಾ ಮನೆ ಕಟ್ಟಬೇಕು ಅಂತ ಅನ್ಕೊಂಡಿರೋರು. ಕೆಲವು ಸಲ ಏನಾಗುತ್ತೆ, ನಿಮ್ಮ ಕೈಲಿ ದುಡ್ಡಿರುತ್ತೆ, ಜಾಗನೂ ಇರುತ್ತೆ, ಬಟ್ ಕಾಲ್ ಕೂಡ ಬಂದಿರಲ್ಲ. ಅದಕ್ಕೋಸ್ಕರ ಈ manifestation ಅನ್ನೋದು ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಅತಿ ಆಸೆ ಅನ್ನೋದನ್ನ ನೀವು ಕಮ್ಮಿ ಮಾಡ್ಬೇಕಾಗತ್ತೆ. ಎರಡನೇದೇನಪ್ಪಾ ಅಂದ್ರೆ ಚೇಂಜ್ ಮಾಡ್ತಾ ಇರೋದು. ಇವತ್ತು ನಾನು ಕಾರ್ ಬಗ್ಗೆ manifestation ಮಾಡ್ತೀನಿ, ನಾಳೆ ಬೈಕ್ ಬಗ್ಗೆ ಮಾಡ್ತೀನಿ, ಸಡನ್ ಆಗಿ ಅದ್ರ ನಾಳೆ ಬಂದ್ಬಿಟ್ಟು ನನ್ನ ಮನೆ ಬಗ್ಗೆ ಮಾಡ್ತೀನಿ, ಅದ್ರ ನೆಕ್ಸ್ಟ್ ಡೇ ನನ್ನ ಕರಿಯರ್ ಬಗ್ಗೆ ಮಾಡ್ತೀನಿ. ಈ ತರ ಮಾಡಿದ್ರೆ manifestation ವರ್ಕ್ ಆಗಲ್ಲ. ಯಾವ್ದಾದ್ರೂ ಒಂದು ಗೋಲ್ ಅಥವಾ ಒಂದು ಆಸೆ ಮೇಲೆ ನೀವು manifestation ಮಾಡ್ತಾ ಹೋಗ್ಬೇಕು, ಅದರ ಫಲ ನಿಮಗೆ ಬಂದೇ ಬರುತ್ತೆ. ಮೂರನೇದು ಬಿಗ್ಗೆಸ್ಟ್ ಒನ್ ಏನಪ್ಪಾ ಅಂತ ಅಂದ್ರೆ ಅದು ಡೌಟ್ ಇರೋದು. ಯಾಕಂತ ಅಂದ್ರೆ ಹೋಪೇ ಇಲ್ಲದೆ ನೀವು ಯಾವುದೇ ಕೆಲಸ ಮಾಡಿದ್ರು ಅದು ಯಾವ್ದು ವರ್ಕ್ ಆಗಲ್ಲ. ನೀವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ನಿಮಗೆ ಹೋಪ್ ಅನ್ನೋದಿರ್ಬೇಕು. ನಿಮ್ಗೆ manifestation ಮೇಲೆ ವಿಶ್ವಾಸ ಇಲ್ಲದೆ ಡೌಟ್ ಅಲ್ಲಿ ಅದು ಆಗತ್ತೋ ಇಲ್ವೋ, ಆಗತ್ತೋ ಇಲ್ವೋ ಅಂತ ಮಾಡಿದ್ರೆ ಅದು ಯಾವತ್ತೂ ವರ್ಕ್ ಆಗಲ್ಲ. ನಿಮಗೆ ಹೋಪ್ ಇರಬೇಕು, ಅದು ಹಾಗೆ ಆಗತ್ತೆ ಅಂತ. ಆ ರೀತಿ ಟ್ರೈ ಮಾಡಿದ್ರೆ ನಿಮಗೆ ಖಂಡಿತವಾಗಿ manifestation ವರ್ಕ್ ಆಗೇ ಆಗತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.